ಆಧ್ಯಾತ್ಮಿಕ ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಜ್ಯದ ದಕ್ಷಿಣ kannada ಜಿಲ್ಲೆಯಲ್ಲಿನ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಸುಕ್ಷೇತ್ರ ಪವಿತ್ರ ಕ್ಷೇತ್ರಗಳಲ್ಲಿ ಕಟೀಲು ಸಹ ಒಂದು. ನದಿ ದಂಡೆಯಲ್ಲಿನ ಕಟೀಲು ದುರ್ಗಾ ಪರಮೇಶ್ವರಿ ಆರಾಧ್ಯ ದೇವತೆಯ ಸ್ವಕ್ಷೇತ್ರವಾಗಿ ಪ್ರತಿದಿನವೂ ನೂರಾರು ಭಕ್ತರನ್ನು ಕೈಬೀಸಿ ಕರೆಯುತ್ತಾ ಭಕ್ತಾದಿಗಳನ್ನು ಪುಣ್ಯಪ್ರದರನ್ನಾಗಿ ಮಾಡುತ್ತಿದೆ. ಈ ಸ್ಥಳದ ಪ್ರಕೃತಿ ವರ್ಣನೆ ವರ್ಣಿಸಲು ಅಸದಳ. ಬೆಟ್ಟಗುಡ್ಡಗಳ ಮಧ್ಯೆ ನದಿ ತಟಾಕ, ಸುಂದರ ದೇವಾಲಯ ಇವುಗಳ ಪರಿಸರದಲ್ಲಿ ಬರುವ ಜನರು ಮಂತ್ರಮುಗ್ಧರಾಗುತ್ತಾರೆ. ತಮ್ಮ ಯಾಂತ್ರಿಕ ಜೀವನದ ಬದುಕಿನ ಕೆಲವು ಕ್ಷಣಗಳು ಅಥವಾ ದಿನಗಳನ್ನು ಇಲ್ಲಿ ಕಳೆದಾಗ ಸುಂದರ ಅನುಭವವಾಗುತ್ತದೆ. ಎಲ್ಲಕ್ಕೂ ಇಲ್ಲಿಯ ಆರಾಧ್ಯ ದೈವ ದುರ್ಗಾಮಾತೆಯ ಸನ್ನಿಧಿ, ಆಕೆಯ ದಿವ್ಯ ದರ್ಶನ ಭಕ್ತಾದಿಗಳ ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸಬಲ್ಲದು. ದೇವಿಯ ಮಂಗಳಾರತಿಯ ವಿಡಿಯೋವನ್ನು ಸ್ಥಳ ಪುರಾಣದ ನಂತರ ನೋಡೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯ ಕೃಪೆಗೆ ಪಾತ್ರರಾಗೋಣ. ಸ್ಥಳ ಪುರಾಣ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ. ಪರ್ವತ ಶ್ರೇಣಿಗಳ ಸುಂದರ ದೃಶ್ಯಗಳನ್ನು ನೋಡುತ್ತಾ ಹಳ್ಳ ಕೊಳ್ಳಗಳನ್ನು ದಾಟಿ ಕಾಡು ಮಾರ್ಗವನ್ನು ಉಪಕ್ರಮಿಸಿ ಬಂದಾಗ ಸಿಗುವ ನದಿ ತಟಾಕದ ಊರೇ ಕಟೀಲು. ಅರಣ್ಯ ಸಂಪತ್ತು, ನಿಸರ್ಗದ ಸೌಂದರ್ಯ ಸೊಬಗು ಇವುಗಳನ್ನು ಪ್ರತ್ಯಕ್ಷವಾಗಿ ಅನುಭವಿಸುವವರಿಗೆ ದೈವ ಸಾಕ್ಷಾತ್ಕಾರ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿವಾಗುವುದರಲ್ಲಿ ಸಂದೇಹವಿಲ್ಲ. ಊರಿನಲ್ಲಿ ಹರಿಯುತ್ತಿರುವ ನಂದಿನಿ ನದಿಯ ಮಧ್ಯಭಾಗದಲ್ಲಿ ನೆಲೆಸಿರುವ ದುರ್ಗಾ ಪರಮೇಶ್ವರಿ ದೇವಿ ನಂಬಿದ ಭಕ್ತಾದಿಗಳಿಗೆ ಅಭಯ ಹಸ್ತವನ್ನು ನೀಡುವಳು. ಈ ಪವಿತ್ರ ಸ್ಥಳದಲ್ಲಿ ಪುರಾತನ ಕಾಲದ ಪ್ರಸಿದ್ಧ ಜಾಬಾಲಿ ಮಹರ್ಷಿಗಳು ತಪಸ್ಸು ಮಾಡಿದ್ದರೆಂದು ಈ ಸ್ಥಳಕ್ಕೆ ನಿರ್ಜರಾರಣ್ಯವೆಂಬ ಹೆಸರಿತ್ತೆಂದು, ಕಟೀಲು ಎಂಬ ಶಬ್ದವು ಕಟಿಯಿಂದ ಬಂದದ್ದು ಎಂದರೆ ಮಧ್ಯಭಾಗ ಎಂಬ ಅರ್ಥವನ್ನು ಕೊಡುತ್ತದೆ ಎಂದು ಸ್ಥಳ ಪುರಾಣ. ನದಿಯ ಉಗಮ ಸ್ಥಾನ ಕನಕಗಿರಿ ಮತ್ತು ಪಾವಂಜೆ ಎಂಬ ಇನ್ನೊಂದು ದಡ ಮತ್ತು ಲು ಎಂದರೆ ಸ್ಥಾನ ಎಂಬ ಅರ್ಥವಿರುವುದರಿಂದ ಈ ಸ್ಥಳಕ್ಕೆ ಕಟೀಲು ಎಂಬ ಹೆಸರು ಬಂದಿದೆ. ಶಕ್ತಿ ದೇವತೆಯಾದ ಪರಮೇಶ್ವರಿಯು ಮೊತ್ತ ಮೊದಲಲ್ಲಿ ದೇವತೆಗಳ ಪ್ರಾರ್ಥನೆಗೆ ಒಲಿದು ಶುಂಭ ಮತ್ತು ನಿಶುಂಭ ರಾಕ್ಷಸರನ್ನು ಸಂಹಾರ ಮಾಡಿದಳು. ಶಿಷ್ಟಪಾಲನೆ ಮತ್ತು ದುಷ್ಟ ಸಂಹಾರ ತನ್ನ ಕರ್ತವ್ಯವೆಂದು ತಿಳಿಸಿದ ದೇವಿಯು 28ನೆಯ ಚತುರ್ಯುಗದಲ್ಲಿ ಮೇಲೆ ಹೇಳಿದ ರಾಕ್ಷಸರನ್ನು ಮರ್ದನ ಮಾಡಿದುದಲ್ಲದೆ ಮೂರು ಲೋಕಗಳಿಗೂ ಕಂಟಕಪ್ರಾಯನಾದ ಅರುಣನೆಂಬ ರಾಕ್ಷಸನನ್ನು ಭ್ರಮರ ರೂಪದಿಂದ ಸಂಹರಿಸಿ ಭ್ರಮರಿ ಎಂಬ ನಾಮದಿಂದ ಪ್ರಸಿದ್ಧಳಾದಳು. ಈ ರಾಕ್ಷಸನ ವಧೆಗಾಗಿ ಪುನಃ ಅವತರಿಸಿದ ದೇವಿಯ ಬಗ್ಗೆ ಹೆಚ್ಚು ತಿಳಿಯಲು ನಾಂದಿಯಾದುದೇ ಕಟೀಲು ಕ್ಷೇತ್ರ ಎಂದೆನ್ನಬಹುದು.
ಪುರಾಣ ಕಥೆಯ ಪ್ರಕಾರ ದುರ್ಗಾದೇವಿಯು ಶುಂಭ ಮತ್ತು ನಿಶುಂಭರನ್ನು ಕೊಂದಾಗ ಅವರ ಮಂತ್ರಿಗಳಲ್ಲಿ ಒಬ್ಬನಾದ ಅರುಣಾಸುರನು ಯುದ್ಧ ಭೂಮಿಯಿಂದ ಓಡಿ ಹೋಗಿ ಅವನ ಜೀವವನ್ನು ಉಳಿಸಿಕೊಂಡನು. ನಂತರ ಅವನು ರಾಕ್ಷಸರ ನಾಯಕನಾಗಿ ಋಷಿಗಳಿಗೆ ತೊಂದರೆ ಕೊಡಲು ಮತ್ತು ಅವರ ಯಜ್ಞಗಳನ್ನು ನಾಶ ಮಾಡಲು ಪ್ರಾರಂಭಿಸಿದನು. ಪರಿಣಾಮವಾಗಿ ದೇವತೆಗಳು ಮಳೆಯನ್ನು ನಿಲ್ಲಿಸಿದರು. ಇದರಿಂದ ಭೂಮಿಯ ಮೇಲೆ ನೀರು ಮತ್ತು ಆಹಾರ ಧಾನ್ಯಗಳ ಸಂಪೂರ್ಣ ಬರ ಉಂಟಾಯಿತು. ಜನರ ದಯನೀಯ ಪರಿಸ್ಥಿತಿಗಳಿಂದ ಪ್ರೇರಿತರಾದ ಜಾಬಾಲಿ ಮಹರ್ಷಿಗಳು ದೇವತೆಗಳನ್ನು ಸಮಾಧಾನಪಡಿಸಲು ಯಜ್ಞವನ್ನು ಮಾಡಲು ನಿರ್ಧರಿಸಿದರು. ಮಹರ್ಷಿಯು ದೇವೇಂದ್ರನನ್ನು ಭೇಟಿ ಮಾಡಿ ತನ್ನೊಂದಿಗೆ ಕಾಮಧೇನುವನ್ನು ಕಳುಹಿಸುವಂತೆ ಕೇಳಿಕೊಂಡರು. ಕಾಮಧೇನುವು ವರುಣ ಲೋಕಕ್ಕೆ ಹೋಗಿದ್ದರಿಂದ ದೇವೇಂದ್ರನು ಸಹಾಯ ಮಾಡಲು ಕಾಮಧೇನುವಿನ ಮಗಳು ನಂದಿನಿಯನ್ನು ಕರೆದುಕೊಂಡು ಹೋಗಲು ಮಹರ್ಷಿಗೆ ಅನುಮತಿ ನೀಡಿದನು. ಜಾಬಾಲಿ ಮಹರ್ಷಿ ನಂದಿನಿಯ ಬಳಿಗೆ ಹೋಗಿ ವಿನಂತಿಸಿದನು. ಇದಕ್ಕೆ ಉತ್ತರವಾಗಿ ನಂದಿನಿ ಭೂಮಿ ಮತ್ತು ಅಲ್ಲಿನ ಜನರನ್ನು ನಿಂದಿಸಿ ಅವನೊಂದಿಗೆ ಹೋಗಲು ನಿರಾಕರಿಸಿದಳು. ನಂದಿನಿ ತನ್ನ ನಿರಾಕರಣೆಯಲ್ಲಿ ದೃಢವಾಗಿದ್ದಾಳೆ ಎಂದು ಮಹರ್ಷಿಯು ಕಂಡುಕೊಂಡಾಗ ಅವನು ಅವಳನ್ನು ಭೂಮಿಯ ಮೇಲೆ ನದಿಯಾಗಿ ಹರಿಯುವಂತೆ ಶಪಿಸಿದನು. ನಂದಿನಿ ಜಾಬಾಲಿ ಮಹರ್ಷಿಯನ್ನು ಕರುಣೆಗಾಗಿ ಪ್ರಾರ್ಥಿಸುತ್ತಿದ್ದಂತೆ ದಯಾಳು ಮಹರ್ಷಿಯು ಶಾಪದಿಂದ ಮುಕ್ತಿ ಪಡೆಯಲು ಆದಿಶಕ್ತಿಯನ್ನು ಪ್ರಾರ್ಥಿಸಲು ಸಲಹೆ ನೀಡಿದನು. ಅದರಂತೆ ಅವಳು ಆದಿಶಕ್ತಿಯನ್ನು ಪ್ರಾರ್ಥಿಸಿದಳು. ಅವಳ ಪ್ರಾರ್ಥನೆಯಿಂದ ಸಂತಸಗೊಂಡ ದೇವಿಯು ನಂದಿನಿಯ ಮುಂದೆ ಕಾಣಿಸಿಕೊಂಡು ಮಹರ್ಷಿಯ ಶಾಪವನ್ನು ಯಾರೂ ಅತಿಕ್ರಮಿಸಲು ಸಾಧ್ಯವಿಲ್ಲದ ಕಾರಣ ಶಾಪದ ಪರಿಣಾಮವಾಗಿ ನದಿಯಾಗಿ ಹರಿಯಬೇಕಾಗಿದೆ ಎಂದು ಹೇಳಿದಳು. ದೇವಿಯು, ನಾನು ಸಕಾಲದಲ್ಲಿ ನಿನ್ನ ಮಗಳಾಗಿ ಜನಿಸುತ್ತೇನೆ ಮತ್ತು ಈ ಶಾಪದಿಂದ ನಿನ್ನನ್ನು ಶುದ್ಧೀಕರಿಸುತ್ತೇನೆ ಎಂದು ಹೇಳಿದಳು. ಈ ಭರವಸೆಯಿಂದ ತೃಪ್ತಳಾದ ನಂದಿನಿ ಮಾಘ ಶುದ್ಧ ಪೂರ್ಣಿಮೆಯ ದಿನದಂದು ಕನಕಗಿರಿಯಿಂದ ನದಿಯಾಗಿ ಹೊರಹೊಮ್ಮಿ ಭೂಮಿಯನ್ನು ಮತ್ತೊಮ್ಮೆ ಹಸಿರಾಗಿಸಿದಳು. ಈ ಮಧ್ಯೆ ಅರುಣಾಸುರನು ಬ್ರಹ್ಮನಿಂದ ವರವನ್ನು ಪಡೆದನು. ಅದು ಅವನನ್ನು ತ್ರಿಮೂರ್ತಿಗಳು, ದೇವತೆಗಳು, ಪುರುಷರು, ಮಹಿಳೆಯರು, ಎರಡು ಕಾಲಿನ ಅಥವಾ ನಾಲ್ಕು ಕಾಲಿನ ಪ್ರಾಣಿಗಳು ಮತ್ತು ಜೀವಿಗಳಿಂದ ಮರಣ ಭಯದಿಂದ ಮುಕ್ತಗೊಳಿಸಿತು. ಸರಸ್ವತಿ ದೇವಿಯು ಅವನಿಗೆ ಗಾಯತ್ರಿ ಮಂತ್ರವನ್ನು ಅನುಗ್ರಹಿಸಿದಳು. ಇವೆಲ್ಲವೂ ಅವನನ್ನು ಅತ್ಯಂತ ಶಕ್ತಿಶಾಲಿಯನ್ನಾಗಿ ಮಾಡಿತು. ಅವನು ದೇವತೆಗಳನ್ನು ಸೋಲಿಸಿ ಸ್ವರ್ಗವನ್ನು ಗೆದ್ದನು. ಭೀಕರ ಸೋಲಿನಿಂದ ಎದೆಗುಂದಿದ ದೇವತೆಗಳು ತ್ರಿಮೂರ್ತಿಗಳೊಂದಿಗೆ ರಕ್ಷಣೆಗಾಗಿ ಆದಿಶಕ್ತಿಯನ್ನು ಬೇಡಿಕೊಂಡರು.
ಅರುಣಾಸುರನು ಗಾಯತ್ರಿ ಮಂತ್ರವನ್ನು ಪಠಿಸುವುದನ್ನು ತಡೆಯದ ಹೊರತು ತಾನೂ ಕೂಡ ಅವನನ್ನು ನಾಶ ಮಾಡಲು ಸಾಧ್ಯವಿಲ್ಲ ಎಂದು ದೇವಿ ಹೇಳಿದಳು. ಅರುಣಾಸುರನನ್ನು ಗಾಯತ್ರಿ ಧ್ಯಾನದಿಂದ ಬೇರೆಡೆ ಸೆಳೆಯಲು ದೇವತೆಗಳ ಗುರುವಾದ ಬೃಹಸ್ಪತಿಯನ್ನು ಕಳುಹಿಸಲು ಮತ್ತು ಅವನನ್ನು ಕೊಲ್ಲಲು ಸಾಧ್ಯವಾಗುವಂತೆ ಗಾಯತ್ರಿ ಪಠಣದಿಂದ ಮುಕ್ತಗೊಳಿಸಲು ಅವಳು ಸೂಚಿಸಿದಳು. ಬೃಹಸ್ಪತಿ ಅರುಣಾಸುರನ ಬಳಿಗೆ ಹೋಗಿ ಅವನ ಧ್ಯಾನವನ್ನು ಬೇರೆಡೆಗೆ ತಿರುಗಿಸುವಲ್ಲಿ ಯಶಸ್ವಿಯಾದನು. ಈಗ ಅರುಣಾಸುರನು ದೇವರಿಗಿಂತ ಹೆಚ್ಚಿನವನೆಂದು ಭಾವಿಸತೊಡಗಿ ತನ್ನ ಪ್ರಜೆಗಳಿಗೆ ತನ್ನನ್ನು ಪೂಜಿಸುವಂತೆ ಆದೇಶಿಸಿದಲ್ಲದೆ ಋಷಿಗಳಿಗೆ ತೊಂದರೆ ಕೊಟ್ಟು ಅವರ ಯಜ್ಞಗಳನ್ನು ಹಾಳು ಮಾಡಿದನು. ದೇವತೆಗಳಿಗೆ ವಾಗ್ದಾನ ಮಾಡಿದಂತೆ ದೇವಿಯು ಮೋಹಿನಿ ಎಂಬ ಸುಂದರ ಮಹಿಳೆಯ ರೂಪವನ್ನು ತೆಗೆದುಕೊಂಡು ಅರುಣಾಸುರನ ಉದ್ಯಾನದಲ್ಲಿ ಅಲೆದಾಡಲು ಪ್ರಾರಂಭಿಸಿದಳು. ಅರುಣಾಸುರನ ಮಂತ್ರಿಗಳಾದ ಚಂಡ ಮತ್ತು ಪ್ರಚಂಡ ಅವಳನ್ನು ನೋಡಿ ಯಜಮಾನನಿಗೆ ಅವಳ ಸೌಂದರ್ಯದ ಬಗ್ಗೆ ತಿಳಿಸಿದರು. ಅರುಣಾಸುರ ಅವಳನ್ನು ಮದುವೆಯಾಗಲು ನಿರ್ಧರಿಸಿ ಸಮೀಪಿಸಿದನು. ಆದರೆ ಆಕೆ ಅವನ ಕೋರಿಕೆಗೆ ಕಿವಿಗೊಡದೆ ತನ್ನ ಯಜಮಾನರಾದ ಶುಂಭ ಮತ್ತು ನಿಶುಂಭರನ್ನು ಕೊಂದ ಮಹಿಳೆಗೆ ಹೆದರಿ ಯುದ್ಧ ಭೂಮಿಯಿಂದ ಓಡಿ ಹೋಗಿದ್ದಕ್ಕಾಗಿ ಅವನನ್ನು ಕೀಟಲೆ ಮಾಡಿದಾಗ ಅವನು ಕೋಪಗೊಂಡು ಅವಳನ್ನು ಹಿಡಿಯಲು ಪ್ರಯತ್ನಿಸಿದಾಗ ಅವಳು ಬಂಡೆಯೊಳಗೆ ಕಣ್ಮರೆಯಾದಳು. ಅರುಣಾಸುರನು ತನ್ನ ಕತ್ತಿಯಿಂದ ಬಂಡೆಯನ್ನು ಮುರಿದಾಗ ಇದ್ದಕ್ಕಿದ್ದಂತೆ ಬಂಡೆಯಿಂದ ಹೊರಹೊಮ್ಮಿದ ಜೇನು ನೊಣಗಳ ಒಂದು ದೊಡ್ಡ ಗುಂಪು ಅವನನ್ನು ಕಚ್ಚಿತು. ದೇವಿಯು ಭ್ರಮರ ಎಂಬ ದೊಡ್ಡ ಉಗ್ರ ಜೇನುನೊಣದ ರೂಪವನ್ನು ತೆಗೆದುಕೊಂಡು ಅವನ ಕೊನೆಯ ಉಸಿರಿನವರೆಗೂ ಅವನನ್ನು ಪದೇ ಪದೇ ಕಚ್ಚಿದಳು. ನಂತರ ದೇವತೆಗಳು ಮತ್ತು ಜಾಬಾಲಿ ಮಹರ್ಷಿಯ ನೇತೃತ್ವದ ಋಷಿಗಳು ದೇವಲೋಕದ ಕಲ್ಪವೃಕ್ಷದಿಂದ ತಂದ ತೆಂಗಿನಕಾಯಿಯಿಂದ ದೇವಿಗೆ ಅಭಿಷೇಕ ಮಾಡಿ ಸೌಮ್ಯ ರೂಪದಿಂದ ಜಗತ್ತನ್ನು ಆಶೀರ್ವದಿಸುವಂತೆ ಪ್ರಾರ್ಥಿಸಿದರು. ಈ ಕೋರಿಕೆಯ ಮೇರೆಗೆ ದೇವಿಯು ನಂದಿನಿ ನದಿಯ ಮಧ್ಯದಲ್ಲಿ ಲಿಂಗ ರೂಪದಲ್ಲಿ ಹೊರಹೊಮ್ಮಿದಳು ಮತ್ತು ಶ್ರೀ ದುರ್ಗಾ ಪರಮೇಶ್ವರಿ ಎಂದು ಪ್ರಸಿದ್ಧಳಾದಳು. ದೇವಿಗೆ ಇಲ್ಲಿ ತೆಂಗಿನಕಾಯಿ ಅಭಿಷೇಕ ನಡೆಯುತ್ತದೆ. ಇದು ಪ್ರೀತಿಯ ಹರಕೆ. ದೇವಿ ಸನ್ನಿಧಿಯಲ್ಲಿ ಕಷ್ಟ ಪರಿಹಾರಕ್ಕೆ ಮೊರೆಯಿಟ್ಟಾಗ ಇಷ್ಟಾರ್ಥ ಸಿದ್ಧಿ ಆಗುವುದು ಈ ಕ್ಷೇತ್ರದ ಮಹಿಮೆಯೇ ಸರಿ. ದೇವಾಲಯದಲ್ಲಿ ಸೀಯಾಳ ಕುಡಿಯುವುದನ್ನು ನಿಷೇಧಿಸಲಾಗಿದೆ. ಶ್ರೀದೇವಿಯು ಉಗ್ರ ಬ್ರಾಹ್ಮರಿಯಾಗಿ ಅವತರಿಸಿ ಭ್ರಮರಾಂಬೆಯಾಗಿ ಮತ್ತು ದುರ್ಗಾ ಪರಮೇಶ್ವರಿ ಎಂಬ ನಾಮಾಂಕಿತದಿಂದ ನಾಡಿನ ಉದ್ದಗಲಕ್ಕೆ ಪ್ರಸಿದ್ಧಳಾಗಿದ್ದಾಳೆ. ಈ ಕ್ಷೇತ್ರ ದರ್ಶನ ಭಕ್ತಾದಿಗಳಿಗೆ ವರದಾನವಾಗಿದೆ. ದೇವಿಯ ಅನುಗ್ರಹ ಆಶೀರ್ವಾದ ನಮ್ಮೆಲ್ಲರನ್ನೂ ಸಲಹಲಿ ಎಂದು ಸದಾ ಪ್ರಾರ್ಥಿಸುತ್ತೇವೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.